ದೆಹಲಿಯಲ್ಲಿ ಕೇಜ್ರಿವಾಲ್ ಸೋತಿದ್ದಾರೆ. ಅವರ ಆಮ್ ಆದ್ಮಿ ಪಕ್ಷ BJP ಎದುರು ತಲೆಬಾಗಿದೆ. ಆ ಮೂಲಕ ಸತತ 10 ವರ್ಷಗಳ ಆಪ್ ಆಡಳಿತ ದೆಹಲಿಯಲ್ಲಿ ಕೊನೆಯಾಗಿದೆ. 27 ವರ್ಷಗಳ ಬಳಿಕ BJP ದೆಹಲಿಯಲ್ಲಿ ಅಧಿಕಾರಕ್ಕೆ ಮರಳಿದೆ. ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಪ್ಗೆ ಉಂಟಾಗಿರೋ ಈ ಸೋಲು ಇದೆಯಲ್ಲ, ಅದು ಇತಿಹಾಸದ ಒಂದಷ್ಟು ಪುಟಗಳನ್ನು ತಿರುವಿ ಹಾಕಿ ಕೆದಕಿ ನೋಡುವಂತೆ ಮಾಡಿದೆ. ಅದನ್ನೇ ನಾವಿವತ್ತು ಹೇಳೋಕೆ ಹೊರಟಿರೋದು. ನಮಗೆ ಗೊತ್ತಿದೆ, 2011ರಲ್ಲಿ ದೆಹಲಿಯಲ್ಲಿ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ಆರಂಭವಾದ ಭ್ರಷ್ಟಾಚಾರ ವಿರೋಧಿ ಆಂದೋಲನದ ಕೂಸು ಈ ಆಮ್ ಆದ್ಮಿ ಪಕ್ಷ. ಇಂಡಿಯನ್ ಆಂಟಿ ಕರಪ್ಷನ್ ಮೂವ್ಮೆಂಟ್ ಆ ಭ್ರಷ್ಟಾಚಾರ ವಿರೋಧಿ ಹೋರಾಟದ ಕುಳುಮೆಯಲ್ಲಿ ಹುಟ್ಟಿಕೊಂಡ ಆಪ್ ಪಕ್ಷ ಸ್ಥಾಪನೆಯಾಗಿದ್ದು 2012ರಲ್ಲಿ. ಅದರ ಮರುವರ್ಷ ಅಂದರೆ 2013ರಲ್ಲಿ ನಡೆದ ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಆಪ್ ಉತ್ತಮ ಸಾಧನೆ ಮಾಡಿತು. Congress ಪಕ್ಷದ ಬಾಹ್ಯ ಬೆಂಬಲದಿಂದ ಕೇಜ್ರಿವಾಲ್ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾದರು. ಆದರೆ ಕೇಜ್ರಿವಾಲ್ Congress ಬೆಂಬಲದಿಂದ ಹೆಚ್ಚು ಸಮಯ ಆಡಳಿತ ಮಾಡಿರಲಿಲ್ಲ. ಕೇವಲ 1.5 ತಿಂಗಳಲ್ಲಿ ಅವರು ಪದತ್ಯಾಗ ಮಾಡಿದರು. ಬಳಿಕ 2015ರ ಆರಂಭದಲ್ಲಿ ನಡೆದ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಕೇಜ್ರಿವಾಲ್ ಅಮೋಘ ಬಹುಮತದಿಂದ ಅಧಿಕಾರಕ್ಕೇರಿದರು. 2020ರಲ್ಲೂ ಅಂಥದ್ದೇ ಫಲಿತಾಂಶ ಪುನರಾವರ್ತನೆಯಾಗಿತ್ತು. ಆದರೆ 2025ರಲ್ಲಿ ಆಪ್ ಹೀನಾಯವಾಗಿ ಸೋಲುಂಡಿದೆ. ಆಪ್ ಗೆಲುವಿನ ನಾಗಾಲೋಟಕ್ಕೆ ಬ್ರೇಕ್ ಬಿದ್ದಿದೆ. ಆಪ್ ಹೀಗೆ ಹೀನಾಯವಾಗಿ ಸೋಲಲು ಹಲವು ಕಾರಣಗಳಿವೆ. ಅದರಲ್ಲಿ ಪ್ರಮುಖ ಕಾರಣ ಅಂದ್ರೆ ಆ ಪಕ್ಷದ ಮೇಲೆ ಕೇಳಿ ಬಂದಿರೋ ಹಗರಣಗಳ ಆರೋಪಗಳು. ದೆಹಲಿಯ ಅಬಕಾರಿ ನೀತಿಯಲ್ಲಿ ಹಗರಣ ನಡೆದಿದೆ ಅನ್ನೋ ಆರೋಪದಲ್ಲಿ ಆಪ್ ಮಂತ್ರಿ ಸತ್ಯೇಂದ್ರ ಜೈನ್ ಜೈಲಿಗೋದ್ರು. DCM Manish Sisodia ಜೈಲು ಸೇರಿದ್ರು. ಬಳಿಕ ಆಪ್ ಸಂಸದ ಸಂಜಯ್ ಸಿಂಗ್ ಜೈಲಿಗೆ ಹೋದ್ರು. ಕೊನೆಗೆ ಕೇಜ್ರಿವಾಲ್ ಕೂಡ ತಿಹಾರ್ ಜೈಲ್ ಸೇರುವಂತಾಯಿತು. ದೆಹಲಿಯ ಮದ್ಯದಂಗಡಿ ಲೈಸೆನ್ಸ್ ಹಂಚಿಕೆ ಪ್ರಕರಣ ಸಂಬಂಧ ಇವರೆಲ್ಲರ ಮೇಲೆ ಆರೋಪಗಳು ಕೇಳಿಬಂದು ಅವರೆಲ್ಲ ಜೈಲು ಸೇರುವಂತಾಯಿತು. ಅದೇ ಹಗರಣ ಈಗ ಆಪ್ ಪಕ್ಷದಿಂದ ಅಧಿಕಾರದ ಗದ್ದುಗೆಯನ್ನೇ ಕಿತ್ತುಕೊಳ್ಳುವಂತೆ ಮಾಡಿದೆ. ಆದರೆ ಆ ಹಗರಣವೇ ನಡೆದಿಲ್ಲ, ಅವೆಲ್ಲವೂ ಸುಳ್ಳು ಆರೋಪ ಅನ್ನೋದು ಕೇಜ್ರಿವಾಲ್ ಮತ್ತು ಅವರ ಸಂಗಡಿಗರ ವಾದ. ಅಬಕಾರಿ ನೀತಿಯಲ್ಲಿ ಹಗರಣ ನಡೆದಿಲ್ಲ, BJP ಸುಳ್ಳು ಆರೋಪ ಮಾಡಿ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿ ನಮ್ಮನ್ನು ಸಿಲುಕಿಸಿದೆ ಅಂತ ಆಪ್ ಅವರು ಆರೋಪಿಸುತ್ತಿದ್ದಾರೆ. BJP ತನ್ನ ರಾಜಕೀಯ ಲಾಭಕ್ಕಾಗಿ ಇದನ್ನೆಲ್ಲ ಮಾಡಿದೆ ಅನ್ನೋದು ಆಪ್ ಆರೋಪ. ಆಪ್ ಅವರ ಈ ಮಾತುಗಳನ್ನು ಕೇಳುವಾಗ ನಮಗೆ 2011ರ ಕಾಲಘಟ್ಟ ನೆನಪಿಗೆ ಬರ್ತಿದೆ. ಆವಾಗ ನಡೆದ ಭ್ರಷ್ಟಾಚಾರ ವಿರೋಧಿ ಹೋರಾಟವು ನೆನಪಿಗೆ ಬರ್ತಿದೆ.
ಇಂದು ಆಪ್ ವಿರುದ್ಧ BJP ಏನು ಮಾಡಿದೆಯೋ ಇದನ್ನೇ ಅಂದು ಕೇಜ್ರಿವಾಲ್ ಟೀಮಿನವರು Congress ಮತ್ತು UPA ಮಿತ್ರ ಪಕ್ಷಗಳ ವಿರುದ್ಧವೂ ಮಾಡಿದ್ದರು ಎಂಬುದನ್ನು ನಾವು ಮನಗಾಣಬೇಕಿದೆ. ಇಂದು BJP ಸುಳ್ಳು ಆರೋಪಗಳ ಮೂಲಕ ಅಧಿಕಾರಕ್ಕೇರಿದೆ ಅಂತ ಆಪ್ ಹೇಳ್ತಿದೆಯಲ್ಲ, ಹಾಗಿದ್ರೆ 1.5 ದಶಕದ ಹಿಂದೆ ಕೇಜ್ರಿವಾಲ್ ಮತ್ತು ಟೀಮ್ ಮಾಡಿದ್ದೇನು? ಅವರು ಕೂಡ ಅಂದು ಮಾಡಿದ್ದು ಇಂಥದ್ದೇ ಸುಳ್ಳು ಆರೋಪಗಳನ್ನಲ್ವಾ? ಇಂದು 2011ರಲ್ಲಿ UPA ಸರ್ಕಾರದ ಎರಡನೇ ಅವಧಿಯಲ್ಲಿ ಭ್ರಷ್ಟಾಚಾರದ ಆರೋಪಗಳನ್ನು ಹೊರಿಸಿ ಅಣ್ಣಾ ಹಜಾರೆ ನೇತೃತ್ವದಲ್ಲಿ ಹೋರಾಟ ಸಂಘಟಿಸಿದ್ದರು. 2G ಹಗರಣ, ಕಲ್ಲಿದ್ದಲು ಹಗರಣ, ಕಾಮನ್ವೆಲ್ತ್ ಹಗರಣ, ಹೀಗೆ ಸಾಲು ಸಾಲು ಹಗರಣಗಳ ಆರೋಪಗಳನ್ನು ಹೊರಿಸಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ ಶುರು ಮಾಡಿದ್ದರು. ಅಣ್ಣಾ ಹಜಾರೆ ಎಂಬ ಉದ್ಭವ ಮೂರ್ತಿಯನ್ನು ಮಧ್ಯದಲ್ಲಿ ಕೂರಿಸಿ ಕೇಜ್ರಿವಾಲ್ ಮತ್ತು ಟೀಮ್ ಅಂದು ಹೋರಾಟ ಸಂಘಟಿಸಿತ್ತು. ಅದರಲ್ಲಿ ಪ್ರಮುಖವಾದ ಆರೋಪ ಅಂದರೆ 2G ಹಗರಣ. CAG ವರದಿ ಹೆಸರಲ್ಲಿ ಆ ಒಂದು ಹಗರಣ ದೊಡ್ಡ ಸದ್ದು ಮಾಡ್ತು. ಅಂದಿನ CAG 2G ತರಾಂಗತರ ಹಂಚಿಕೆಯಲ್ಲಿ ದೇಶದ ಬೊಕ್ಕಸಕ್ಕೆ 1,76,000 ಕೋಟಿ ರೂಪಾಯಿ ನಷ್ಟ ಆಯಿತು ಎಂದರು. ಒಂದು ಮಹಾ ಸುಳ್ಳಿನ ಕತೆ ಆರಂಭವಾಗಿದ್ದೇ ಅಲ್ಲಿಂದ. ಅಂದಿನ CAG Vinod Rai ಹೀಗೆ ಸುಳ್ಳಿನ ಕತೆ ಸೃಷ್ಟಿಸಿದ್ದನ್ನು ಆ ಬಳಿಕ ಬಯಲಾಗಿತ್ತು. CBI ವಿಶೇಷ ನ್ಯಾಯಾಲಯ ಕೂಡ 2G ಹಂಚಿಕೆಯಲ್ಲಿ ಯಾವುದೇ ಅಪರಾಧ ನಡೆದಿಲ್ಲ, ಅದರಲ್ಲಿ ಯಾವುದೇ ಪಿತೂರಿ ಇರಲಿಲ್ಲ ಎಂದಿತ್ತು. ಆ ಪ್ರಕರಣದಲ್ಲಿ ಕೆಲವು ಜನರು ಆಯ್ದ ಸಂಗತಿಗಳನ್ನು ಕಲಾತ್ಮಕವಾಗಿ ಜೋಡಿಸಿದ್ದರು ಅಂತ ಕೋರ್ಟ್ ಹೇಳಿತ್ತು. ಯಾವ ಮಟ್ಟಕ್ಕೆ ಆ ಪ್ರಕರಣವನ್ನು ಉತ್ಪ್ರೇಕ್ಷೆ ಮಾಡಲಾಗಿತ್ತು ಅಂದರೆ ಆಕಾಶದೆತ್ತರಕ್ಕೆ ಉತ್ಪ್ರೇಕ್ಷೆ ಮಾಡಿ ಆ ಹಗರಣವನ್ನು ಸೃಷ್ಟಿ ಮಾಡಲಾಗಿತ್ತು ಅಂತ ನ್ಯಾಯಾಲಯವೇ ಅಭಿಪ್ರಾಯಪಟ್ಟಿತ್ತು. ಆ ಪ್ರಕರಣದಲ್ಲಿ ಅಂದಿನ ಕೇಂದ್ರ ಸಚಿವ ಎ ರಾಜಾ ಸೇರಿದಂತೆ ಎಲ್ಲ ಆರೋಪಿಗಳೂ ಖುಲಾಸೆಗೊಂಡಿದ್ದರು. ಒಟ್ನಲ್ಲಿ 2G ಹಗರಣ ಒಂದು ಸುಳ್ಳು ಕತೆ ಅನ್ನೋದು ಪ್ರೂವ್ ಆಗಿತ್ತು. ಈ ಸುಳ್ಳು ಆರೋಪಗಳನ್ನೇ ಹೊರಿಸಿ ಅಂದು ದೆಹಲಿಯಲ್ಲಿ ಭ್ರಷ್ಟಾಚಾರ ವಿರೋಧಿ ಹೋರಾಟ ಆರಂಭವಾಗಿತ್ತು. ಅದು ಇಡೀ ದೇಶವನ್ನು ವ್ಯಾಪಿಸಿ ಭಾರತದ ರಾಜಕಾರಣವನ್ನೇ ಪಲ್ಲಟ ಮಾಡಿಬಿಡ್ತು. ಗುಜರಾತಿನಲ್ಲಿದ್ದ ಮೋದಿಯವರು ದೆಹಲಿಗೆ ಬಂದು ಪ್ರಧಾನಿ ಗದ್ದುಗೆಯಲ್ಲಿ ಕೂತಿದ್ದೂ ಕೂಡ ಅದೇ ಹೋರಾಟದ ಕಾರಣಕ್ಕೆ. ಆದರೆ ಆ ಹೋರಾಟ ಒಂದು ಸುಳ್ಳು ಆರೋಪ ಹೊರಿಸಿ ಸೃಷ್ಟಿಸಲ್ಪಟ್ಟಿದ್ದ ಹೋರಾಟ ಎಂಬುದು ಬಳಿಕ ಬಯಲಾಯಿತು. ಇಂದು BJP ನಮ್ಮ ಮೇಲೆ ಸುಳ್ಳು ಆರೋಪ ಹೊರಿಸಿದೆ ಎಂದು ಹೇಳುವ ಕೇಜ್ರಿವಾಲ್ ಮತ್ತು ಟೀಮ್ ಅಂದು Congress ವಿರುದ್ಧ ಇದಕ್ಕಿಂತಲೂ ದೊಡ್ಡ ಮಟ್ಟದಲ್ಲಿ ಸುಳ್ಳು ಆರೋಪ ಹೊರಿಸಿಯೇ ರಾಜಕೀಯ ಪ್ರವೇಶ ಮಾಡಿದ್ದರು. ಬಳಿಕ ಅಧಿಕಾರ ಪೀಠವನ್ನೂ ಏರಿದ್ದರು. ಕೇಜ್ರಿವಾಲ್ ಅವರಷ್ಟೇ ಅಲ್ಲ, UPA ಸರ್ಕಾರದ ಮೇಲೆ ಆರೋಪಗಳನ್ನ ಹೊರಿಸಿ ಹೋರಾಟ ಮಾಡಿದ್ದ ತುಂಬಾ ಮಂದಿ ತಮ್ಮ ತಮ್ಮ ಬೇಳೆ ಬೇಯಿಸಿಕೊಂಡಿದ್ದು ತಮಗೆ ಬೇಕಾದನ್ನು ಪಡೆದುಕೊಂಡರು. ಆ ಆಂದೋಲನ ರಾಜಕೀಯವಾಗಿ BJP ಗೆ ಸಹಾಯ ಮಾಡ್ತು.
ಕೇಂದ್ರದಲ್ಲಿ ಮೋದಿಯವರು ಅಧಿಕಾರಕ್ಕೆ ಬಂದರು, ದೆಹಲಿಯಲ್ಲಿ ಕೇಜ್ರಿವಾಲ್ ಅಧಿಕಾರಕ್ಕೆ ಬಂದರು. ಸಿಎಜಿ ವಿನೋದ್ ರೈಗೆ ಮೋದಿ ಸರ್ಕಾರ ಇನಾಮು ಕೊಡುವ ರೀತಿಯಲ್ಲಿ ಹೊಸದಾಗಿ ಬ್ಯಾಂಕ್ ಬೋರ್ಡ್ ಬ್ಯೂರೋ ಸ್ಥಾಪಿಸಿ ಅದಕ್ಕೆ ಮುಖ್ಯಸ್ಥರನ್ನಾಗಿ ಮಾಡ್ತು. ಬಳಿಕ ಪದ್ಮಭೂಷಣ ಅವಾರ್ಡ್ ಕೂಡ ಕೊಡ್ತು. ಅಂದು ಕೇಜ್ರಿವಾಲ್ ಪಕ್ಕದಲ್ಲಿದ್ದ ಕಿರಣ್ ಬೇಡಿ ಬಳಿಕ BJP ಬುಟ್ಟಿಗೆ ಬಿದ್ದು ಅಧಿಕಾರಕ್ಕೇರಿದ್ರು. ಆಂದೋಲನದ ಜೊತೆ ಕೈ ಜೋಡಿಸಿದ್ದ ಬಾಬಾ ರಾಮದೇವ್ನಂತವರು ಕೂಡ ತಮಗೆ ಬೇಕಾದ ಆರ್ಥಿಕ ಲಾಭ ಮಾಡಿಕೊಂಡ್ರು. ಇದನ್ನೆಲ್ಲ ನೋಡ್ತಾ ಅಣ್ಣಾ ಹಜಾರೆಯವರು ತಮ್ಮ ಊರಾದ ಬಾಯಿಗೆ ಫೆವಿಕಲ್ ಹಾಕಿ ಮಲಗಿಕೊಂಡ್ರು. ಕೇಜ್ರಿವಾಲ್ ಮತ್ತು ಟೀಮ್ ಅಂದು UPA ವಿರುದ್ಧ ಹೊರಿಸಿದ ಆರೋಪಗಳಿಂದ ಈ ದೇಶ ಎಷ್ಟು ದೊಡ್ಡ ಬೆಲೆ ತೆತ್ತಿದೆ ಅಂದ್ರೆ, ಈ ದೇಶದಲ್ಲಿ ಸರ್ವಾಧಿಕಾರಿಯ ಉಗಮಕ್ಕೆ ಅದು ನಾಂದಿ ಹಾಡಿತ್ತು. ಆ ಸರ್ವಾಧಿಕಾರಿ ವ್ಯವಸ್ಥೆ ಭಾರತವನ್ನ ಏಕಚಕ್ರಾಧಿಪತ್ಯಕ್ಕೆ ತಳ್ಳಿತು. ಆ ವ್ಯವಸ್ಥೆ ರಾಜಕೀಯ ಮತ್ತು ಸೈದ್ಧಾಂತಿಕ ವಿರೋಧಿಗಳನ್ನ ಬಲಿ ಪಡೆಯುವ ಕೆಲಸಕ್ಕಿಳಿಯಿತು. ಈ ದೇಶದಲ್ಲಿ ದ್ವೇಷದ ರಾಜಕೀಯವನ್ನು ಅವರು ಹುಟ್ಟು ಹಾಕಿದ್ರು. ತನಿಖಾ ತಂಡಗಳನ್ನು ದುರ್ಬಳಕೆ ಮಾಡಿಕೊಂಡ್ರು. ಈ ದೇಶದ ಸಂವಿಧಾನಕ್ಕೂ ಹಾನಿ ಮಾಡಿದ್ರು. ಕೊನೆಗೆ ಆ ಸರ್ವಾಧಿಕಾರಿ ರಾಜಕಾರಣ ಕೇಜ್ರಿವಾಲ್ ಮತ್ತು ತಂಡವನ್ನೂ ಬೇಟೆಯಾಡಿದೆ. ವಿಪರ್ಯಾಸ ನೋಡಿ, ತಮ್ಮ ಮೇಲೆ ಆರೋಪ ಬಂದು ಜೈಲು ಸೇರಿ ಅಧಿಕಾರ ಕಳೆದುಕೊಂಡಾಗ ಕೇಜ್ರಿವಾಲ್ ಮತ್ತು ತಂಡಕ್ಕೆ ಈ ದೇಶದ ಸಂವಿಧಾನ ಅಪಾಯದಲ್ಲಿದೆ ಅನ್ನೋ ಅರಿವಾಗಿದೆ. ಆದರೆ ಆ ಸಂವಿಧಾನ ಅಪಾಯಕ್ಕೀಡಾಗುವಲ್ಲಿ ತಮ್ಮ ಪಾತ್ರ ಎಷ್ಟಿದೆ ಎಂಬುದನ್ನು ಅವರು ಅರ್ಥ ಮಾಡಿಕೊಳ್ಳಬೇಕು. ಆ ಸತ್ಯವನ್ನು ಇವರು ಅರ್ಥ ಮಾಡಿಕೊಂಡ ದಿನ ಈ ದೇಶ ಸರಿದಾರಿಗೆ ಬರಬಹುದೇನೋ.